Hi beautiful viewers, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಂತ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ, ವಿಡಿಯೋನ ಎಂಡ್ವರೆಗೂ ನೋಡಿ, ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಒಂದಿಷ್ಟು ಜನಗಳು ಒಂದು ವೆರೈಟಿ ಆಫ್ ಡಿಸೈನ್ಗಳನ್ನ ಕೇಳ್ತಿರ್ತಾರೆ. ಹಾಗೆ ಇವತ್ತು ನಾನು ರೆಡಿ ಮಾಡಿರುವಂಥದ್ದು ಚಿಕ್ಕ ಮಕ್ಕಳಿಗೆ ಲಂಗ ಬ್ಲೌಸ್ನ ರೆಡಿ ಮಾಡಿದ್ದೀನಿ. ಬಟ್ ಅವರು ಸ್ಯಾರಿನ ಕೊಟ್ಟಿದ್ದರು. ಯಾವ ರೀತಿಯಾಗಿ ಲಂಗ ಬ್ಲೌಸ್ನ ರೆಡಿ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಬನ್ನಿ, ವಿಡಿಯೋ ನೋಡೋಣ. ಇದು 1.5 ವರ್ಷದ ಪಾಪಕ್ಕೆ ರೆಡಿ ಮಾಡಿರುವಂಥದ್ದು. ಬ್ಯಾಕ್ ಫ್ರಂಟ್ ಈ ರೀತಿ ಇದೆ. ಈ ರೀತಿಯಾಗಿ ಪಫ್ ಸ್ಲೀವ್ನ ಕೊಟ್ಟಿದ್ದೀನಿ. ಬಟ್ ಚಿಕ್ಕ ಮಕ್ಕಳಿಗೆ ಈ ರೀತಿಯಾಗಿ ಪಫ್ ಸ್ಲೀವ್ನ ಕೊಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಖಾಲಿ ಖಾಲಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಬ್ಯಾಕ್ ಹುಕ್ ಬರುತ್ತೆ ಇದು. ಬ್ಯಾಕಲ್ಲಿ ರೌಂಡ್ನ ಇಟ್ಟಿದ್ದೀನಿ. ತುಂಬ ಚಿಕ್ಕದು ಪಾಪು ಆಗಿರೋದ್ರಿಂದ ಈ ರೀತಿಯಾಗಿ ಸೆರಗ್ನಲ್ಲಿ ಈ ರೀತಿಯಾಗಿ ಪೀಸ್ನ ತೊಗೊಂಡು, ಇದು ಸ್ಯಾರಿನಲ್ಲಿ ಕಟ್ನ ಇದು ಮಾಡಿಕೊಂಡು ಕಲರ್ ಕಾಂಟ್ರಾಸ್ಟ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಅದೇ ಬ್ಲೌಸ್ಗೆ ಲಂಗ ಕೂಡ ರೆಡಿ ಮಾಡಿದ್ದೀನಿ. ಈ ಲಂಗ ಬಂದು ಪುಟಾಣಿದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿ, ನನಗಂತೂ ಸ್ಟಿಚ್ ಮಾಡಬೇಕಾದ್ರೆ ತುಂಬಾ ಖುಷಿ ಆಯಿತು. ಹಾಗೆ ನೆಕ್ಸ್ಟ್ ಇದಕ್ಕೆ ಲೈನಿಂಗ್ನು ಕೂಡ ಕೊಟ್ಟಿದ್ದೀನಿ. ತುಂಬ ತೆಳುವಿತ್ತು ಬಟ್ಟೆ ಅನ್ನೋ ಕಾರಣಕ್ಕೆ ಲೈನಿಂಗ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಚಿಕ್ಕ ಮಕ್ಳುಗಳಿಗೆ ಬೆಲ್ಟ್ ಲಂಗ ಹೊಲಿದ್ರೆ ಏನಾಗುತ್ತೆ ಅಂದರೆ ಕಟ್ಟೋದು ಉದುರೋಗ್ತಿರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಬಾಡಿನ ಅಟ್ಯಾಚ್ ಮಾಡಿದ್ದೀನಿ. ಬಟ್ ಈ ರೀತಿಯಾಗಿ ಬಾಡಿನ ಅಟ್ಯಾಚ್ ಮಾಡೋದ್ರಿಂದ ಮಕ್ಳುಗಳು ಹಾಕೊಂಡಾಗ ಸಮಸ್ಯೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ನಾನು ಇದು ಲಂಗನ ರೆಡಿ ಮಾಡಿದ್ದೀನಿ. ಎಷ್ಟು ಪುಟಾಣಿಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಈ ರೀತಿಯಾಗಿ ಪ್ಲೀಟ್ಸ್, ಸ್ಮಾಲ್ ಸ್ಮಾಲ್ ಪ್ಲೀಟ್ಸ್ನ ಕೊಟ್ಟು ಐರನ್ನ ಮಾಡಿದ್ದೀನಿ. ಐರನ್ ಕೂರಿಸ್ಬೇಕು, ಬಟ್ ಐರನ್ ಕೂರ್ಸೋಕ್ಕೆ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಆ ಶಾಪ್ನಲ್ಲೇ ಕೂರ್ಸೋಣ ಅಂದ್ಬಿಟ್ಟು ತೊಗೊಂಡೋಗ್ತಿದ್ದೀನಿ. ಈ ರೀತಿಯಾಗಿ ಪುಟಾಣಿ ಲಂಗನ ಸ್ಟಿಚ್ ಮಾಡಿದ್ದೀನಿ. ಈ ರೀತಿಯಾಗಿ ಬೆಲ್ಟ್ನ ಸ್ಟಿಚ್ ಮಾಡೋದಾದರೆ ಈ ರೀತಿ ಬರ್ತಿತ್ತು. ಬಟ್ ಪುಟಾಣಿ ಮಕ್ಕಳಾಗಿರೋದ್ರಿಂದ ದಾರ ಕಟ್ಕೊಳ್ಳೋಕೆ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೆ ಬಾಡಿನ ಅಟ್ಯಾಚ್ ಮಾಡಿ. ಇವೆರಡು ಲಂಗ ಬ್ಲೌಸು ಕೂಡ ಒಬ್ಬರು ಕಸ್ಟಮರ್ದೇನೆ. ಹಾಗೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ಮಾಮೂಲಿ ಸೆರಗಲ್ಲಿ ಏನಿರುತ್ತೆ ಅದೇ ಕ್ಲಾತ್ನ ತಗೊಂಡು, ಬಟ್ ಈ ರೀತಿಯಾಗಿ ಫ್ರಿಲ್ಸ್ನ ಇಟ್ಟು, ಈಗಿನ ಟ್ರೆಂಡಿಂಗು ಲಂಗ ಬ್ಲೌಸ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಫ್ರಿಲ್ಸ್ನ ಇಟ್ಟು ಇಲ್ಲೂ ಕೂಡ ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿಯಾಗಿ ಪ್ಲೀಟ್ಸ್ನ ಇಡ್ತಾ ಬಂದಿದ್ದೀನಿ, ಸ್ಮಾಲ್ ಸ್ಮಾಲ್ ಪ್ಲೀಟ್ಸ್ನ. ಹಾಗೆ ಸ್ಲೀವ್ಗೆ ಬಂದು ಸ್ಮಾಲ್ ಸ್ಮಾಲ್ ಪ್ಲೀಟ್ಸ್ನ ಇಟ್ಟು ಬಫ್ ಸ್ಲೀವ್ನ ಮಾಡಿ ಇಲ್ಲಿಗೂ ಕೂಡ ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಇಲ್ಲಿಗೂ ಕೂಡ ಮಾಮೂಲಿ ಕ್ಲಾತ್ ಏನಿದೆ ರೆಡಿ ಕ್ಲಾತ್ ಅದನ್ನೇ ಅಟ್ಯಾಚ್ ಮಾಡಿದ್ದೀನಿ. ಇದಕ್ಕೂ ಕೂಡ ಫ್ರಂಟಲ್ಲಿ ಖಾಲಿ ಅನಿಸುತ್ತೆ ಅನ್ನೋ ಕಾರಣಕ್ಕೆ ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ. ಇದು ಕೂಡ ಬ್ಯಾಕ್ ಹುಕ್ಕೆ ಬರುತ್ತೆ. ಬಟ್ ಚಿಕ್ಕ ಮಕ್ಕಳು ಅಂದಮೇಲೆ ಬ್ಯಾಕ್ ಹುಕ್ಕೆ ಬಂದರೆ ಬೆಟರು. ಬಟ್ ಫ್ರಂಟ್ ಹುಕ್ ಯಾರೂ ಇವಾಗ ಟ್ರೆಂಡಿಂಗ್ ಇಲ್ಲ. ಬಟ್ ಬ್ಯಾಕ್ ಹುಕ್ಕು ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಈ ರೀತಿಯಾಗಿ ನನ್ನ ಮಗಳಿಗೂ ಒಂದು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಟೈಮ್ ಇಲ್ದಲೇ ಇರೋದ್ರಿಂದ ಯಾವುದೇ ರೀತಿಯಾಗಿ ರೆಡಿ ಮಾಡೋಕ್ಕೆ ಆಗಲ್ಲ.
ಆ ಬ್ಲೌಸ್ದು ಲಂಗ ಬಂದು ತುಂಬ ಲೆಂತಿಯಾಗಿದೆ, ಒಂದು 5 ಇಯರ್ಸ್ ಬೇಬಿದು ಇದು. ಬಟ್ ಇದಕ್ಕೂ ಕೂಡ ಬಾಡಿ ಅಟ್ಯಾಚ್ನ ಮಾಡಿದ್ದೀನಿ. ಹಾಗೆ ನೆಕ್ಸ್ಟು ಇದಕ್ಕೂ ಕೂಡ ಲೈನಿಂಗ್ನ ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿಯಾಗಿ ಲೈನಿಂಗ್ನ ಅಟ್ಯಾಚ್ ಮಾಡಿದ್ರೆ ಈ ರೀತಿಯಾಗಿ ಕ್ಲಾತು ತುಂಬಾ ಟ್ರಾನ್ಸ್ಪರೆಂಟ್ ಇರುತ್ತಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಲೈನಿಂಗ್ನ ಅಟ್ಯಾಚ್ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಪ್ಲೀಟ್ಸು, ಸ್ಮಾಲ್ ಸ್ಮಾಲ್ ಪ್ಲೀಟ್ಸ್ನ ಕೊಟ್ಟು, ಇನ್ನೂ ಕೂಡ ಐರನ್ ಆಗಿಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಿದ್ದೆ. ಈ ರೀತಿಯಾಗಿ ಪುಟ್ಟ ಪುಟ್ಟ ಮಕ್ಕಳಿಗೆ ಬಟ್ಟೆಗಳನ್ನ ಸ್ಟಿಚ್ ಮಾಡೋದ್ರಲ್ಲಿ ತುಂಬಾ ಖುಷಿಯಾಗುತ್ತೆ. ಬಟ್ ಪುಟ್ಟ ಪುಟ್ಟದಾಗಿರುತ್ತೆ, ಒಂಥರ ಖುಷಿ ಅನಿಸುತ್ತೆ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇನ್ನೊಂದಿಷ್ಟು ಒಳ್ಳೆ ವಿಡಿಯೋಗಳ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, thank you for watching, bye.